ಅಥವಾ ಮನೆಗಳು ಯಾರೂ ಸೇರಿಸ್ತಾ ಇರಲಿಲ್ಲ. ಹಿಪ್ಪಿಗಳಾಗಿ, ಕೇವಲ ಮದ್ಯವ್ಯಸನಿಗಳಾಗಿ, ಸೆಕ್ಸ್ ಕ್ರೈಮ್ಗಳಲ್ಲಿ ತೊಡಗಿದ್ದಂಥ ಯುವಕ ಯುವತಿಯನ್ನು ಬದಲಾವಣೆ ಆದರು. ಆ ಮಂತ್ರ ಎಂಥ ಅದ್ಭುತವಾಗಿ ವೆಸ್ಟಲ್ಲಿ ಇವತ್ತು ಪರಿವರ್ತನೆ ತಂತು. ಇವತ್ತೇನು ಪೊಲಿಟಿಕಲ್ ಗ್ರಾಮ ಪಂಚಾಯತಿ ಮೆಂಬರ್ ಆಗಿಬಿಡ್ತಾರೆ, ಆ್ಯಕ್ಟ್ ಗೊತ್ತಿರೋದಿಲ್ಲ, ಮುನ್ಸಿಪಲ್ ಕಾರ್ಪೊರೇಷನ್ ಆ್ಯಕ್ಟ್ ಗೊತ್ತಿರೋದಿಲ್ಲ, ಕೌನ್ಸಿಲರ್ಗಳಾಗ್ಬಿಡ್ತೀವಿ ಅಥವಾ ಎಮ್ ಎಲ್ ಎಗಳಾಗ್ಬಿಡ್ತೀವಿ. ಹೆಂಗೆ ಕ್ವಶನ್ ಕೇಳಬೇಕು, ಹೆಂಗೆ ಸ್ಟಾರ್ ಕ್ವಶನ್ ಅಂದ್ರೇನು, ಓರಲ್ ಕ್ವಶನ್ ಅಂದ್ರೇನು, ಅನ್ಸ್ಟಾರ್ಡ್ ಕ್ವಶನ್ ಅಂದ್ರೇನು, ಝೀರೋ ಅವರ್ ಅಂದ್ರೇನು. ಸಿ ಇವೆಲ್ಲ ಗ್ರಾಸ್ ರೂಟ್ ಲೆವೆಲಿಂದ ನಮ್ಮ ಯುವಕರನ್ನು ಬೆಳೆಸಬೇಕು. ನಾವು ಹೇಗೆ ಒಬ್ಬ ಮಿಲ್ಟ್ರಿನಲ್ಲಿ ಒಬ್ಬ ಸೈನಿಕನಿಗೆ ಟ್ರೈನಿಂಗ್ ಕೊಡ್ತೇವೆ, ಹಾಗೆ ಒಬ್ಬ ಜನಪ್ರತಿನಿಧಿಗೆ ಟ್ರೈನಿಂಗ್ ಬೇಕು. ಆದರೆ ನೀವು ಎಲೆಕ್ಷನ್ ಅಲ್ಲೇ ಕರಪ್ಷನ್ ಶುರುವಾಗ್ಬಿಟ್ರೆ, ಅಲ್ಲೇ ದುಡ್ಡಿದೆಯಾ ಅಥವಾ ನೀನು ಎಷ್ಟು ಜನಗಳಿಗೆ ದುಡ್ಡು ಕೊಟ್ಟು ಕೊಂಡ್ಕತೀಯ ಅನ್ನೋ ಮಟ್ಟಕ್ಕೆ ಹೋಗ್ಬಿಟ್ರೆ ಯಾವ ರೀತಿಯಾದ ಪ್ರತಿನಿಧಿಗಳು ಬರೋಕ್ಕೆ ಸಾಧ್ಯ? ಯಥಾ ರಾಜ ತಥಾ ಪ್ರಜಾಪತಿ, ಯಥಾ ರಾಜ ತಥಾ ಪ್ರಜಾ ಅಂತ ಹೇಳ್ತಾರೆ. ಅಥವಾ ಯಜಾ ಇವತ್ತು ಏನಂದರೆ ಯಥಾ ಪ್ರಜಾ ತಥಾ ಪ್ರಜಾಪ್ರತಿನಿಧಿಗಳು. ಪ್ರಜಾಪ್ರಭುತ್ವದಲ್ಲಿ ಅದೇ ತಾನೆ ಡೆಮಾಕ್ರಸಿ. ಸೊ ಇವೆಲ್ಲ ಸರಿ ಮಾಡಬೇಕಾದ್ರೆ ಮಾಧ್ಯಮನೂ ಮುಖ್ಯ, ಸಮಾಜಗಳಲ್ಲೂ ಬಹಳ ಮುಖ್ಯ. ಸೊ ಇವೆಲ್ಲ ಮಾಡಬೇಕು ಅಂದರೆ at least fifty one percent of the population, ಜನಸಂಖ್ಯೆಯಲ್ಲಿ ತಕ್ಕಡಿ ಹಿಂಗೆ ಹಿಡಿದ್ರೆ ನಲ್ವತ್ತೊಂಬತ್ತು ಹಿಂಗೆ ಬಗ್ಗುತ್ತೆ, ಐವತ್ತೊಂದು ಹಿಂಗೆ ಹೋಗುತ್ತೆ. Forty nine is zero, fifty one is hundred in democracy. ಎಲ್ಲನೂ ಬದಲಾವಣೆ ಮಾಡಲಿಕ್ಕಾಗಲ್ಲ, ಅಟ್ಲೀಸ್ಟ್ ಮೆಜಾರಿಟಿ. ಸೊ ಈ ದಿಕ್ಕಿನಲ್ಲಿ ನಾವು ಮಾಡಬೇಕು. ಇಲ್ಲ ಅಂತ ಹೇಳಿದರೆ ಆರ್ಥಿಕ ರೂಪಾಯಿ ಮೌಲ್ಯ ಕಡಿಮೆ ಆಗ್ತಾಯಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ಅಭದ್ರತೆಗೆ ನಾವು ಸರಿ ಉತ್ತರ ಕೊಡಬೇಕಾದಾಗಿದೆ, ಆಂತರಿಕ ಶತ್ರುಗಳು ಜಾಸ್ತಿ ಆಗ್ತಾಯಿದ್ದಾರೆ, ದೇಶವನ್ನು ಒಂದು ಧರ್ಮದ ಹೆಸರಲ್ಲಿ ನಮ್ಮನ್ನು ವಿಭಜನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ದೇಶ ತನ್ನದೇ ಆದ ಇತಿಹಾಸ, ಸಂಸ್ಕೃತಿ ಇರ್ತಕ್ಕಂಥದ್ದಿದೆ. ನಾನೊಂದು ಪುಸ್ತಕಕ್ಕೆ ಮುನ್ನುಡಿ ಬರೆದಿದ್ದೆ. ಆ ಪುಸ್ತಕದ ಹೆಸರು ಮತ್ತೊಂದು ಸ್ವಾತಂತ್ರ್ಯ, ಮತ್ತೊಂದು ಸ್ವಾತಂತ್ರ್ಯ. ಅದಕ್ಕೆ ಹೇಳಿದೆ, ಅಂದು ಆಂಗ್ಲರು ಭಾರತಕ್ಕೆ, ಅಂದು ಆಂಗ್ಲರು ಭಾರತಕ್ಕೆ, ಇಂದು ಉಗ್ರರು ವಿಶ್ವಕ್ಕೆ. ಭಾರತ ಸ ವಿಶ್ವ ಸಜ್ಜಾಗಬೇಕಾಗಿದೆ ಮತ್ತೊಂದು ಸ್ವಾತಂತ್ರ್ಯಕ್ಕೆ ಅಂತ. ಇಡೀ ವಿಶ್ವವೇ ಇವತ್ತೊಂದು ಆಂತರಿಕ ನೋಡ್ತಾ ಇದ್ದಾರೆ, ಟೆರರಿಸಮ್ ಇವತ್ತು ಇಡೀ ಪ್ರಪಂಚನ ಅಲ್ಲಾಡಿಸುತ್ತೆ. ಯಾಕೆ? ಒಬ್ಬ ವೀರಪ್ಪನು, ಒಬ್ಬ ಯಾರೋ ಒಬ್ಬ ಟೆರರಿಸ್ಟು ಟ್ವಿನ್ ಟವರ್ಗಳನ್ನ ಹೊಡೆದಾಕ್ಬಿಟ್ಟ. ಇವತ್ತು ಗಡಿಗಳಲ್ಲಿ ಈ ಆಂತರಿಕ ಶತ್ರುಗಳನ್ನು ನಿಗ್ರಹಿಸಬೇಕು, ಬಾಹಿಕ ಶತ್ರುಗಳನ್ನು ನಿಗ್ರಹಿಸಬೇಕು. ಇದಾಗಬೇಕು ಅಂದರೆ ಸಮರ್ಥವಾದ ನಾಯಕತ್ವವನ್ನು ಕೊಡ್ತಕ್ಕಂಥ ಶಕ್ತಿ ಸಮಾಜಕ್ಕೆ ಬರಬೇಕು. ಸಮಾಜ ಅಂದರೆ ಯಾರು? ನಾವು, ನೀವೇ. ಅದನ್ನು ಗುರುತಿಸ್ತಕ್ಕಂಥ ರಾಜಕೀಯ ಪಕ್ಷಗಳಿಗೂ ಬರಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಿ ಒತ್ತಿ ಹೇಳ್ತೇನೆ. ಆ ನಾಯಕತ್ವವನ್ನು ಬೆಳೆಸೋಣ.
ಭ್ರಷ್ಟಾಚಾರ ಮುಕ್ತ ಚುನಾವಣೆಗಳಾಗಲಿ ಅಂತಕ್ಕಂಥದ್ದೇ ನನ್ನ ಬಯಕೆ.
ಸರ್, ಅದಲ್ಲದೆ ಉದ್ಯೋಗ ಬೇಕು, ದುಡ್ಡು ಬೇಕು, ಅದ್ರ ಜೊತೆಗೆ ಆರೋಗ್ಯನೂ ಬೇಕು ಅಂದ್ಕೊಂಡು ನೀವು ಆರೋಗ್ಯ ಮಿತ್ರ ಅಂತ ಮಾಡಿದ್ರಿ. ಅದು ಏನು ಮೋಟಿವ್ ಇಟ್ಕೊಂಡು ಮಾಡಿದ್ರಿ ಸರ್? ಆರೋಗ್ಯ ಮಿತ್ರ ಅಂದರೆ ಯಾಕೆ ನಿಮ್ಗೆ ಅನಿಸ್ತು ಇದನ್ನು ಮಾಡ್ಬೇಕು ನಾನು ಅಂತ?
Sound body will have a sound mind ಅಂತ, ಹೆಲ್ತ್ is wealth ಅಂತ. ಆರೋಗ್ಯ ಇದ್ದರೆ ತಾನೇ. ಇವತ್ತು ನನಗೆ ಆರೋಗ್ಯ ಇದ್ದರೆ ನಾನು ಲವಲವಿಕೆಯಿಂದ ಯಾವುದೇ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ. ಇವತ್ತು ಎಜುಕೇಷನ್ ಮತ್ತು ಹೆಲ್ತ್ ಕಾಸ್ಟ್ಲಿಯೆಸ್ಟ್ ಅಫ್ ಕಾಸ್ಟ್ಲಿಯೆಸ್ಟ್ ಅಫೇರ್ ಆಗಿದೆ. ದೊಡ್ಡ ದೊಡ್ಡ ಬೆಂಗಳೂರಿನಲ್ಲಿ ಸ್ಟಾರ್ ಹೋಟ್ಲುಗಳು ಹೆಂಗಿದೆಯೋ ಸ್ಟಾರ್ ಆಸ್ಪತ್ರೆಗಳು ಬಂದಿವೆ. Can common man afford? ಸಾಮಾನ್ಯ ಜನ ಅದನ್ನು ಭರಿಸ್ಲಿಕ್ಕೆ ಸಾಧ್ಯ ಇದೆಯಾ ಅಂದರೆ ಖಂಡಿತ ಸಾಧ್ಯ ಇಲ್ಲ. ನಾವು ಸ್ವತಂತ್ರ ಗಳಿಸಿದ್ದು ಯಾರಿಗೋಸ್ಕರ? ಕೇವಲ ಶ್ರೀಮಂತರಿಗೋಸ್ಕರನಾ? ಕೇವಲ ಸರ್ಕಾರದ ಅಧಿಕಾರದಲ್ಲಿರೋರು ಮಾತ್ರನಾ? ತೊಂಬ ಸುಮಾರು ninety percent of the ninety eight percent of the population. ಇವತ್ತು ಅದಕ್ಕೋಸ್ಕರ ನಾವು ಮಾಡಿದ್ದು ಆರೋಗ್ಯ ಮಿತ್ರ. ಇವತ್ತು ನಿಮ್ಗೆ ಗೊತ್ತಿದೆ, ಪೋರ್ ಮೆನ್ಸ್ ಕ್ಲಿನಿಕ್ ಅಂತ ಮಾಡಿದೆ Anushita foundation. Poor men's clinic ಅಂತ ಹೇಳಿದರೆ free hundred percent free consultation. Poor men's lab ಅಂತ ಮಾಡಿದೆವು, ಸುಮಾರು eighty percent twenty percent concession, sorry fifty percent cost, twenty percent clini pharmacy ಅಂತ ಮಾಡಿದೆವು, ಪೋರ್ ಮೆನ್ಸ್ ಫಾರ್ಮೆಸಿ ಅಂತ. ಈ ರೀತಿಯ ಕಾನ್ಸೆಪ್ಟ್ ಸರ್ಕಾರಗಳಲ್ಲಿ ಬರಬೇಕು. ಕೇವಲ ಸಂಬಳ ಕೊಡೋದಕ್ಕಲ್ಲ. ನಮ್ಮ ದೇಶದಲ್ಲಿ ಆರೋಗ್ಯ ಅಂದರೆ ಮಾನಸಿಕ ಆರೋಗ್ಯ, ಎಮೋಷ್ನಲ್ ಕೋಶೆಂಟ್ ಅಂತ ನಾವು ಕರಿತೇವೆ. ಇವತ್ತು ಮಕ್ಕಳಲ್ಲಿ ಇವತ್ತು ಎಷ್ಟು ಟೆನ್ಷನ್ ಇದೆ ನೀವು ನೋಡ್ತಾ ಇದ್ದೀರಾ, ಯುವಕ ಜನಾಂಗದಲ್ಲಿ ಎಷ್ಟು ಟೆನ್ಷನ್ ಇದೆ ಅಂತ ಗೊತ್ತಿದೆ, ಮತ್ತು ತಂದೆ ತಾಯಿ ಹೆತ್ತಂಥ ಮಕ್ಕಳುಗಳಲ್ಲಿ ತಂದೆ ತಾಯಂದ್ರಿಗೆ ಯಾವ ರೀತಿ ಎಮೋಷ್ನಲ್ ಇದೆ ಅಂತ. ಅದಕ್ಕೋಸ್ಕರ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯಕ್ಕೆ ಯೋಗ ಬೇಕು. ದೈಹಿಕ ಆರೋಗ್ಯಕ್ಕೆ ನಾವು ಸೇವಿಸ್ತಕ್ಕಂಥ ಆಹಾರ, ಗಾಳಿ, ನೋಡ್ತಕ್ಕಂಥ ದೃಶ್ಯ ಇವೆಲ್ಲವೂ ಅವಲಂಬಿಸ್ತದೆ. ಅದಕ್ಕೋಸ್ಕರ ನಾವು ಶುರು ಮಾಡಿದ್ದು ಆರೋಗ್ಯ ಮಿತ್ರ ಅಂತಕ್ಕಂಥ ಕಾರ್ಯಕ್ರಮ. ಮತ್ತು ಜೊತೆಗೆ ವಿದ್ಯಾರ್ಥಿ ಮಿತ್ರ, ಶಿಕ್ಷಣ one of the costliest affair. ನಾನು ನಿಮ್ಗೆ ಆಗಲೇ ಹೇಳಿದೆ, ನಾನು ಒಂದನೇ ಕ್ಲಾಸಿಂದ ಡಿಗ್ರಿವರೆಗೂ ಇವತ್ತು ನಾವು ಎಜುಕೇಷನ್ನ ನಾವು ಫ್ರೀಯಾಗಿ ಕೊಡಬೇಕು. ಇದೆ, ವ್ಯವಸ್ಥೆ ಇದೆ. ಎಷ್ಟೋ ಕಡೆ ಹೇಳ್ತಾರೆ ಸರ್ಕಾರದ ಶ ಕಾಲೇಜುಗಳಲ್ಲಿ, ಸ್ಕೂಲ್ಗಳಲ್ಲಿ ಅಡ್ಮಿಷನ್ ಆಗಲ್ಲ ಅಂತ. ನಮ್ಮ ಕ್ಷೇತ್ರದಲ್ಲಿ ಬಂದು ನೋಡಿ, ಡಿಗ್ರಿ ಕಾಲೇಜಲ್ಲಿ ಅಡ್ಮಿಷನ್ ಸಿಗಲ್ಲ. ಸ್ಕೂಲ್ಗಳಲ್ಲಿ ಮೂಲಭೂತ ಸೌಕರ್ಯ. ನಾಳೆ ಯಾವುದೇ ವಿಧಾನಸಭಾ ಕ್ಷೇತ್ರಗಳಲ್ಲಿರ್ತಕ್ಕಂಥ ಎಮ್ ಎಲ್ ಎಗಳಿಗಾಗಲಿ, ಜನಪ್ರತಿ ಎಂ ಪಿಗಳಿಗಾಗಲಿ, ಜನಪ್ರತಿನಿಧಿಗಳಿಗೆ ದಯವಿಟ್ಟು ನಿಮ್ಮ ಸ್ಕೂಲು ಕಾಲೇಜುಗಳೇ ಮೊದಲ ನಿಮ್ಮ ದೇವಾಲಯಗಳಾಗಲಿ, ದೇವಸ್ಥಾನಗಳಾಗಲಿ. ಇದು ನಾನು ಹೇಳಿರೋ ಮಾತಲ್ಲ, ಪಂಡಿತ್ ಜವಾಹರ್ಲಾಲ್ ನೆಹರೂರವರೇ ಹೇಳಿದರು, schools and colleges are modern temples of free India ಅಂತ ಹೇಳಿದರು. ಸ್ವತಂತ್ರ ಭಾರತದ ಆಧುನಿಕ ದೇವಾಲಯಗಳು ಅಂತ ಹೇಳಿದರೆ ಇವು. ಇಲ್ಲಿ ಜಾತಿ, ಧರ್ಮ, ಭೇದ ಎಲ್ಲ ಬಿಟ್ಟು ಎಲ್ಲರನ್ನೂ ಬನ್ನಿ ಅಂತಕ್ಕಂಥ, ಎಲ್ಲರಿಗೂ ಆತ್ಮವಿಶ್ವಾಸವನ್ನು ಕೊಡ್ತಕ್ಕಂಥ ಶಿಕ್ಷಣ.
ವಿವೇಕಾನಂದರ ನಾನು ಸ್ಟ್ಯಾಚ್ಯೂವನ್ನು ಮಾಡಿದ್ದೆ, ನೀವು ನೋಡಿರ್ಬೋದು. ಶಂಕರ ಮಠದ ಮುಂಭಾಗದಲ್ಲಿ ಸ್ವಾಮಿ ವಿವೇಕಾನಂದ ಉದ್ಯಾನವನ ಅಂತೇಳಿ ಅಲ್ಲಿ ವಿವೇಕಾನಂದ ಸ್ಟ್ಯಾಚ್ಯೂವನ್ನು ಇಟ್ಟಿದ್ದ ಉದ್ದೇಶವೂ ಅಷ್ಟೇ, ನ್ಯಾಷನಲ್ ಯೂತ್ ಡೇ ಅಂತ ಸೆಲೆಬ್ರೇಟ್ ಮಾಡಬೇಕು. ನ್ಯಾಷನಲ್ ಯೂತ್ ಡೇ ರಾಜೀವ್ ಗಾಂಧಿಯವರು ಘೋಷಣೆ ಮಾಡಿದರು. ಹದಿನೆಂಟು ವರ್ಷದ ಯುವಕ ಯುವತಿಯರಿಗೆ ಮತದಾನ ಹಕ್ಕನ್ನು ಕೊಟ್ಟರು. ಮತ್ತು ನ್ಯಾಷನಲ್ ಯೂತ್ ಡೇ ಮುಖೇನ the entire country youth, ಅವತ್ತು ದಿವಸ ನಮ್ಮ ಪರಿಸ್ಥಿತಿ ಏನಿದೆ ಇವತ್ತು ಮಾದಕ ದ್ರವ್ಯಗಳಿಂದ, ಮಾದಕ ವಸ್ತುಗಳಿಂದ, ಮಾದಕ ವ್ಯಸನಿಗಳಿಂದ ಇವತ್ತು ಇವತ್ತು ನಮ್ಮ ಯುವಜನಾಂಗ ದುರ್ಬಲ ಆಗ್ತಾಯಿದೆ. ಯಾರೋ ನಾಲ್ಕು ಜನ ದುಡ್ಡು ಮಾಡೋಕ್ಕೆ, ಯಾರೋ ನಾಲ್ಕು ಜನರು ದೊಡ್ಡ ದೊಡ್ಡ ಮಹಾ ಸ್ಟಾ ಸ್ಟಾರ್ಗಳು ಅವ್ರ ಮಕ್ಕಳು ಇವತ್ತು ದಾರಿ ತಪ್ಪಿ ಬೇರೆಯವರು ಅವ್ರು ನೋಡಿ ಅನುಕರಣೆ ಮಾಡೋಕ್ಕೋಗಿ ನಮ್ಮ ಯುವಜನಾಂಗ ಯಾವುದೇ ದೇಶವನ್ನು ದುರ್ಬಲ ಮಾಡಲಿಕ್ಕೆ ಯುವಜನಾಂಗನ ದಾರಿ ತಪ್ಪಿಸಿದ್ರೆ ಸಾಕು, ದೇಶ ತಂತಾನಾಗೆ ದುರ್ಬಲ ಆಗುತ್ತೆ. ದೇಶವನ್ನು ಮತಾಂತರಗೊಳಿಸಿದ್ರೆ ದುರ್ಬಲ ಆಗುತ್ತೆ, ದೇಶವನ್ನು ಕರಪ್ಟ್ ಮಾಡಿದ್ರೆ ದುರ್ಬಲ ಆಗುತ್ತೆ. ಆ ರೀತಿಯಾಗಿ ಮಾಡಬಾರ್ದು ಅಂತಕ್ಕಂಥ ಉದ್ದೇಶದಿಂದ ನಾವಿವತ್ತು ಆರೋಗ್ಯ ಮಿತ್ರ ಅಂತಕ್ಕಂಥ ಕಾರ್ಯಕ್ರಮವನ್ನು ವಿದ್ಯಾರ್ಥಿ ಮಿತ್ರ ಅಂತೇಳಿ ಪ್ರತಿಯೊಬ್ಬ ಮಕ್ಕಳಿಗೆ books, uniforms, text books, bags ಮತ್ತು ಪೇಪರ್ ಹಾಕ್ತಕ್ಕಂಥ ಹುಡುಗರಿಗೆ ಸೈಕಲ್ಸ್ ಕೊಡ್ತಕ್ಕಂಥ ಕಾರ್ಯಕ್ರಮ ಮತ್ತು ಹೂವು ಮಾರ್ತಕ್ಕಂಥವ್ರು. ಯಾಕಂದರೆ ಬೆಂಗಳೂರು ಸಿಟಿನಲ್ಲಿ ಸೈಕಲ್ ಕೊಡ್ತಾ ಇರಲಿಲ್ಲ, ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರ ಕೊಡ್ತಾಯಿದ್ವಿ. ನಾವಿಲ್ಲಿ ಶುರು ಮಾಡಿದ್ವಿ. ಮತ್ತು ಇಸ್ತ್ರಿ ಪೆಟ್ಟಿ ಕೊಡ್ತಕ್ಕಂಥದ್ದು, ತಳ್ಳೋ ಗಾಡಿ ಕೊಡ್ತಕ್ಕಂಥದ್ದು, ಇವೆಲ್ಲವೂ ಸಹ ಹೇಳ್ತೇನೆ, ಒಂದು ಸಂಸಾರ ಸಾಕುತ್ತೆ. ಒಂದು ಇಸ್ತ್ರಿ ಪೆಟ್ಟಿ, ಒಂದು ತಳ್ಳೋ ಗಾಡಿ, ಸ್ವಲ್ಪ ಬಂಡವಾಳ, ಒಂದು ಸಂಸಾರ ಸಾಕುತ್ತೆ. ಹೀಗೆ ಎಷ್ಟೋ ಇದನ್ನು ಇಂಥ ಯೋಜನೆಗಳನ್ನ ಮಾಡಿದು ಇದಕ್ಕೆಲ್ಲ ಜನಗಳಿಗೆ ಕೊಟ್ಟಂಥ ಆಶೀರ್ವಾದ, ದಾನಿಗಳು ಕೊಟ್ಟಂಥ ಒಂದು ಪ್ರೋತ್ಸಾಹ ಮತ್ತು ನಮ್ಮ ಸ್ನೇಹಿತರುಗಳು ಹಲವಾರು ಜನ ಸ್ನೇಹಿತರುಗಳು ಕೊಟ್ಟಂಥದ್ದಕ್ಕೆ ಕಾರಣ ಅಂತ ಹೇಳಿ ಬಯಸ್ತೇನೆ.
ಸರ್, ಇದಲ್ಲದೆ ನೀವು ಆಧ್ಯಾತ್ಮದಲ್ಲೂ ನೀವು ಹೆಚ್ಚು ತೊಡಗಿಸ್ಕೊಂಡ್ರಿ ಅಂತ ಕೇಳ್ಪಟ್ಟೆ. ಎರಡೂವರೆ ಸಾವಿರ ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿದ್ರಿ ಅಂತ ಯಾರೋ ನಮಗೊಬ್ರು ಹೇಳಿದ್ರು, ಅದ್ರ ಬಗ್ಗೆ ಏನಾರು ಹೇಳಿ ಸರ್.
ಅದಕ್ಕೆ ಅಗೈನ್ ನಾನು ಹೇಳಬೇಕಾದ್ರೆ ನಮ್ಮ ಪೂರ್ವಿಕರು, ನನ್ನ ಅಜ್ಜಿ, ಮುತ್ತಜ್ಜಿ, ಮೇಟಮಜ್ಜಿ ಅಂತ ನಾವು ಕರೀತಾ ಇದ್ದೋ, ಅವರೆಲ್ಲ ಮೊದಲಿಂದ ಸಹ ತುಂಬ ಸ್ಪಿರಿಚುಲಿ ಇನ್ಕ್ಲೈನ್ಡ್. ಆಗಲೇ ಪಾದಯಾತ್ರೆ ಮುಖೇನ ಇಡೀ ಪ್ರಪ ದೇಶದಲ್ಲಿ ಎಲ್ಲ ಧಾರ್ಮಿಕ ಕೇಂದ್ರಗಳನ್ನು ಪಾದಯಾತ್ರೆಯಲ್ಲಿ ಬರ್ತಿದ್ದರು. ನಮ್ಮ ನಾವು ನೋಡಿದಾಗೆ ಎಲ್ಲರೂ ಅವ್ರನ್ನ ಪಾದಪೂಜೆ ಮಾಡ್ತಾಯಿದ್ರು. ಬ್ಯಾಟಮಜ್ಜಿ ಅಂತ ಹೇಳಿದರೆ ಅವರು ಪರಪ್ಪಸ್ವಾಮಿ ಮಠ ಅಂತ ಇದೆ ನೆಲಮಂಗಲದಲ್ಲಿ, ಆ ಜಾಗದಲ್ಲಿ ಎಲ್ಲ ಸಾಧು ಸಂತರು ಬರೋರು. ನಾವು ಬೇಸಿಗೆ ರಜಕ್ಕೆ ಹೋದಾಗ ಅಲ್ಲೆಲ್ಲ ಸೇರೋರು. ಸೊ ಮತ್ತು ಹಡೆಪೇಟೆ ಅಂತ ಇದೆ ನೆಲಮಂಗಲದಲ್ಲಿ, ಅಲ್ಲಿ ಭಜನೆ ಮನೆ ನಮ್ಮ ಗಿರಿಯಪ್ಪನವರು ಅಂತ ನಮ್ಮ ಮುತ್ತಾತ ಕಟ್ಟಿಸಿದ್ದು. ಮತ್ತು ಇಪ್ಪೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಏನು ಅಲ್ಲೇ ಕೆರೆ ಕೋಡಿಯಿಂದ ಈ ಕಡೆ ಅಲ್ಲಿ ದೇವಸ್ಥಾನದಲ್ಲಿ ರಾಮನವಮಿ ಮಾಡ್ತಕ್ಕಂಥದ್ದು, ಇವೆಲ್ಲವನ್ನು ನಮ್ಮ ಪೂರ್ವಿಕರು ಮಾಡ್ತಾಯಿದ್ರು. ಬಟ್ ಒಂದೇನೆಂದರೆ, ನನ್ನ ತಾಯಿ ಮಾತ್ರ ಪ್ರತಿ ಸೋಮವಾರ ಗುರುವಾರ ಒಪ್ಪತ್ತು, ಗುರುವಾರ ಭಜನೆ ಮಾಡಿ ಉಸ್ಲಿನೋ ಏನು ಮಾಡಿಕೊಡ್ತೋ ಅದು ತಿನ್ನಬೇಕು, ಭಜನೆ ಕಡ್ಡಾಯವಾಗಿ ಮಾಡಬೇಕು. ಮತ್ತು ಶ್ರಾವಣ ಶನಿವಾರ ಅಂತ ಮಾಡೋರು. ಮತ್ತು ನಾವು ತಿಲಕ ಇಟ್ಕೊಂಡು ಮನೆ ಮನೆಗೆ ಹೋಗಿ ಏನು ಹೇಳಿದ್ರು, ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ ಅಂಥೇಳಿ ಭಿಕ್ಷೆ ಬೇಡಿ ಅದು ತೊಗೊಂಬಂದು ಮಾಡ್ತಕ್ಕಂಥದ್ದು, ಇವೆಲ್ಲವೂ ನಮ್ಮ ಚಿಕ್ಕಂದಲ್ಲಿ ಹಾಕ್ಕೊಟ್ಟದ್ದು ಸಂಸ್ಕಾರ. ನನ್ನ ಸೋದರ ಮಾವ ಬೇಟಪ್ಪನವರು ನನಗೆ ಭಗವದ್ಗೀತೆಯನ್ನು ಮತ್ತು ಮಹಾಭಾರತವನ್ನು, ಮಂಕುತಿಮ್ಮನ ಕಗ್ಗವನ್ನು, ಉಮರ್ನ ಹೊಸಿಗೆ ಅಂತಕ್ಕಂಥದ್ದನ್ನು ಮತ್ತು ಬಹಳಷ್ಟು ವಿಚಾರಗಳನ್ನು ಬೇಸಿಗೆ ರಜೆಗಳಲ್ಲಿ ಅವರು ನಾರಾಯಣ ಮಾಮ ಅಂತ ಇನ್ನೊಬ್ಬರು ಇದ್ದರು, ಚಿನ್ನಪ್ಪ ಮಾಮ ಅಂತ ಇದ್ದರು, ಅವರೆಲ್ಲ ಇಲ್ಲ ಇವತ್ತು ಸಹ, ನಾರಾಯಣ ಮಾಮ ಅವರಿದ್ದಾರೆ. ಅವರೆಲ್ಲ ನಮಗೆ ಹೇಳ್ತಾಯಿದ್ರು. ಇಲ್ಲಿ ಮಕ್ಕಳ ಕೂಟ ಅಂತ ಏನಿದೆ ಚಾಮರಾಜಪೇಟೆಯಲ್ಲಿ, ಅಲ್ಲಿ ಚಿನ್ಮಯ ಮಿಷನ್ ಅವರು ಭಗವದ್ಗೀತೆ ಬಗ್ಗೆ ಉಪನ್ಯಾಸಗಳನ್ನು ಕೊಡ್ತಾಯಿದ್ರು. ಆ ಉಪನ್ಯಾಸಗಳನ್ನು ನಾನು ಬಾ ಕರ್ಕೊಂಡೋಗೋರು, ಕೇಳ್ತಾಯಿದ್ದೆ. ಸೊ ಹೀಗಾಗಿ ನನಗೆ ಅದು ಬಿತ್ತನೆ ಅಲ್ಲಾಗಿತ್ತು. ನನಗೆ ಅದಾಗಿದ್ದು ಎಲ್ಲಿಗೆ ಸಹಾಯ ಆಯಿತು ಅಂತ ಹೇಳಿದರೆ, ನಾನು ಎಂಬತ್ತೆರಡನೇ ಇಸ್ವಿನಲ್ಲಿ ನನಗೆ ಇಸ್ಕಾನ್ನ ಸಂಪರ್ಕ ನನಗೆ ತುಂಬ ಹತ್ತಿರ ಆಯಿತು. ಯಾಕಂದರೆ ಕೃಷ್ಣ ನನ್ನ ಆರಾಧ್ಯ ದೈವ. ಆ ಕೃಷ್ಣನ ಭಕ್ತರ ಜೊತೆಯಲ್ಲಿ ನನಗೆ ಇಲ್ಲಿ ಈಗಿರೋ ಹಾಲಿ ಪ್ರೆಸಿಡೆಂಟ್, ಇಸ್ಕಾನ್ನ ಪ್ರೆಸಿಡೆಂಟ್ ಮಧು ಪಂಡಿತ್ ದಾಸ್ ಮತ್ತು ಚಂಚಲಪತಿ ದಾಸ್ ವೈಸ್ ಪ್ರೆಸಿಡೆಂಟ್, ನನಗೆ ಪಾದಯಾತ್ರೆಗೆ ನೀವು ಬರಬೇಕು ನಮ್ಮ ಜೊತೆಯಲ್ಲಿ ಅಂತ ಹೇಳಿದ್ರು. Welcome ಮಾಡೋಕ್ಕೆ ಬರಬೇಕು ಅಂತೇಳಿ. ಆವಾಗ ನಾನು K S U A president, Karnataka Students Union president. ನಾನು ಬರ್ತೀನಿ ಅಂತ ಹೋದೆ. ಲೋಂಡಾ ಹತ್ರ ಒಂದು ಊರಿನಲ್ಲಿ ಅವತ್ತು ಸಾಯಂಕಾಲ ಶೋಭಾಯಾತ್ರೆ ಆದಮೇಲೆ ಸಾಯಂಕಾಲ can you translate our speeches to local language ಅಂತ ಕೇಳಿದ್ರು ಗುರುಗಳು. ನಾನು I not done it so far, I try my best ಅಂತ ಹೇಳಿದೆ. ಆಮೇಲೆ ವಾಟ್ ಸ್ವಾಮೀಜಿ ನೀವು ಯಾವುದ್ರ ಬಗ್ಗೆ ಮಾತಾಡ್ತೀರಾ, ಭಗವದ್ಗೀತೆ ಭಾಗವತ ಅಂತ ಹೇಳಿದ್ರು. I don't know much about that, but I try. So ನನ್ನ ಚಿಕ್ಕಂದಲ್ಲಿ ನನ್ನ ಸೋದರ ಮಾವ ಸ್ವಲ್ಪ ಅದು ಪರಿಚಯ ಮಾಡಿದ್ದಾರೆ. ಅವತ್ತು ದಿವಸ ಒಂದು ಅವ್ರಿಗೆ ಖುಷಿ ಆಯಿತು, ನಾನು ಅನುವಾದ ಮಾಡಿದ ಶೈಲಿ ಮತ್ತು ಏನಿವತ್ತು ಹರೇ ಕೃಷ್ಣ ಮಹಾಮಂತ್ರವನ್ನು ಎಷ್ಟು ಭಾಳ ಮುಖ್ಯ, ಮೂರೇ ಮೂರು ಪದ, ರಾಮ ಕೃಷ್ಣ ಹರೇ, ಈ ಮೂರು ಪದಗಳಿಂದ ಆಗಿರ್ತಕ್ಕಂಥ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ಮೂರು ಪದಗಳಿಂದ ಆಗಿರ್ತಕ್ಕಂಥ ಅದ್ಭುತವಾದಂಥ ಮಂತ್ರ ಮಂತ್ರ ಇಡೀ ವೆಸ್ಟನ್ನು, ಪಾಶ್ಚಿಮಾತ್ಯ ರಾಷ್ಟ್ರ ಅಮೇರಿಕಾ ಇರ್ಬೋದು, ಯುರೋಪಿಯನ್ ಕಂಟ್ರೀಸ್ ಇರ್ಬೋದು, ಮೆಸ್ಮರೈಸ್ ಮಾಡಿಬಿಡ್ತು. ಅಯಸ್ಕಾಂತದಿಂದ ಯಂಗ್ಸ್ಟರ್ಸ್ ಎಲ್ಲ ಹಿಪ್ಪಿ ಮೂಮೆಂಟಲ್ಲಿ ಇದ್ದವರೆಲ್ಲ ಕೃಷ್ಣನ ಭಕ್ತರಾಗ್ಬಿಟ್ರು. ಅವರು ಏನು ಮಾದಕ ವಸ್ತುಗಳು ತಗೊಳ್ತಾಯಿದ್ರು, ಅಥವಾ ಅವ್ರ ಮನೆಗಳಿಂದ ಅಲೂಫ್ ಆಗಿದ್ದರು, ಅಥವಾ ದೂರ ಹೋಗಿದ್ದರು, ಅಥವಾ ಮನೆಗಳು ಯಾರೂ ಸೇರಿಸ್ತಾ ಇರಲಿಲ್ಲ. ಹಿಪ್ಪಿಗಳಾಗಿ ಕೇವಲ ಮದ್ಯವ್ಯಸನಗಳಾಗಿ ಸೆಕ್ಸ್ ಕ್ರೈಮ್ಗಳಲ್ಲಿ ತೊಡಗಿದ್ದಂಥ ಯುವಕ ಯುವತಿಯನ್ನು ಬದಲಾವಣೆ ಆದರು. ಆ ಮಂತ್ರ ಎಂಥ ಅದ್ಭುತವಾಗಿ ವೆಸ್ಟಲ್ಲಿ ಇವತ್ತು ಪರಿವರ್ತನೆ ತಂತು ಅಂದರೆ, ಹಿಂದೆ ಚೈತನ್ಯ ಮಹಾಪ್ರಭುಗಳು ಐನೂರೈವತ್ತು ವರ್ಷಗಳ ಹಿಂದೆ ಆದಂಥ ಕ್ರಾಂತಿ. ಸೊ ಇದು ನನಗೆ ಆ ಪಾದಯಾತ್ರೆಯಲ್ಲಿ ಹೋದಾಗ ಈ ಉಪನ್ಯಾಸವನ್ನು ನಾನು ಅನುವಾದ ಮಾಡಲಿಕ್ಕೆ ನನಗೆ ಸಹಕಾರಿಯಾಯಿತು. ಹೀಗಾಗಿ ನಾನು ಈವನ್ ಎಮ್ ಎಲ್ ಎ ಆದಾಗ ನಾನು ಎಮ್ ಎಲ್ ಎ ಆದಾಗ you will not believe, ಅಪಹಾಸ್ಯ ಮಾಡಿದ್ರು ಜನ. ಬೆಳಗ್ಗೆ ಎದ್ದ ತಕ್ಷಣ ನಗರ ಸಂಕೀರ್ತನವನ್ನು ಮಾಡಿಸ್ತಾ ಇದ್ದೆ. ನಾಲ್ಕೂವರೆ ಐದು ಗಂಟೆಗೆ ದೇವಸ್ಥಾನದಿಂದ ದೇವಸ್ಥಾನಕ್ಕೆ ಎವ್ರಿ ಸೆಕೆಂಡ್ ಸಾಟರ್ಡೆ ಭಜನೆ ಮಾಡ್ಕೊಂಡು ಹೋಗೋದನ್ನು ಮಾಡಿಸ್ತಾ ಇದ್ದೆ. ಇದೆಲ್ಲ ಬೇಕು. ಹಳ್ಳಿಗಳಲ್ಲಿ ಈಗಲೂ ಸಹ ಶ್ರಾವಣದಲ್ಲಿ ದೀಪ ಇಟ್ಕೊಂಡು ಭಜನೆ ಮಾಡ್ಕೊಂಡು ಹೋಗ್ತಾರೆ. ಇದೆಲ್ಲ ನಮ್ಮ ಸಂಸ್ಕೃತಿ. ಇವನ್ನೆಲ್ಲ ಬಿಟ್ಟಿರೋದ್ರಿಂದ ನಾವು ಹದಗೆಟ್ಟಿರೋದು. ಅಥವಾ ನಮ್ಮ ಯುವಜನಾಂಗ ಅಥವಾ ನಮ್ಮ ಹಳ್ಳಿಗಳಲ್ಲಿ ಕುಡ್ತಾ ಒಂದು ಸಾರಾಯಿ ಅಂಗಡಿ ಕಡ್ಡಾಯ ಇರುತ್ತೆ. ಮೊದಲು ಗರಡಿ ಮನೆ ಇರ್ತಿತ್ತು, ರಾಮಂತ್ರ ಇರ್ತಾಯಿತ್ತು, ಭಜನೆ ಮನೆ ಇರ್ತಿತ್ತು, ಗುಂಡಿ ತೋಪು ಇರ್ತಿತ್ತು, ಸರ್ವೆ ತೋಪು ಇರ್ತಿತ್ತು, ಗೋಮಾಳ ಇರ್ತಿತ್ತು, ದೇವ್ರ ವನ ಇರ್ತಿತ್ತು. ಇವೆಲ್ಲ ಇವತ್ತು ನಾಶ ಆಗ್ಬಿಟ್ಟಿವೆ. ಚಕಬರ ಹಾಕ್ಕೊಂಡು ಅರಳಿ ಕಟ್ಟೆಯಲ್ಲಿ ಕೂತಿರ್ತಾರೆ, ಅಥವಾ ಟಿ ವಿ ಮುಂದೆ ಕೂತಿರ್ತಾರೆ, ಅಥವಾ ಯಾರಿಗೋ ಹೇಳ್ಬಿಟ್ಟು ನೀರು ಕಟ್ಟಕ್ಕೆ ಬಿಟ್ಬಿಟ್ಟು ಕೂತಿರ್ತಾರೆ. ಇವತ್ತು ಒಂದು ಕಡೆ ಇದು, ಇನ್ನೊಂದು ಕಡೆ ಇದು, ಇಷ್ಟಕ್ಕೆ ಸೀಮಿತ ಆಗಿಬಿಡ್ತಾರೆ. ಈ ಸಂಸ್ಕೃತಿ ಬದಲಾವಣೆ ಆಗಬೇಕು ಅಂದರೆ ಪ್ರೀಚರ್ಸ್ should practice. ನಾವು ಹೇಳೋದೆಲ್ಲ ನಾವು ತೊಡಗಿಸ್ಕೋಬೇಕು. ನನ್ನ ಮಗನಿಗೆ ಸಿಗರೇಟ್ ಸೇದಬೇಡ ಅಂದರೆ ನಾನು ಸೇದಬಾರ್ದು. ನಾನು ಭಜನೆ ಮಾಡಬೇಕು ಅಂದರೆ ನಾನು ಮಾಡಿದ್ರೆ ತಾನು ಅವ್ನು ಮಾಡೋದು. ಬೇಟಪ್ಪನವರು ಅಂತ ಯಡಿಯೂರು ನಿಮ್ಗೆ ಗೊತ್ತು, ಜಯನಗರದ ನಮ್ಮ ತಾತವರು ಕೌನ್ಸಿಲರ್ ಆಗಿದ್ದರು, ಚೇರ್ಮನ್ ಆಗಿದ್ದರು. ಅವ್ರು ಪ್ರತಿ ಗುರುವಾರ ಕೂತ್ಕೊಂಡು ಭಜನೆ ಮಾಡೋರು. Is an inspiration. ಮತ್ತು ಅದೆಲ್ಲ ಯಾಕೆ ದೇವಸ್ಥಾನಗಳಲ್ಲಿ ಕೂತ್ಕೊಂಡು ಭಜನೆ ಮಾಡಲ್ಲ? ಇಲ್ಲೇ ನಮ್ಮ ಜಯಮಾರುತಿ ನಗರದಲ್ಲಿ, ನಮ್ಮ ಮಹಾಲಕ್ಷ್ಮಿ ಲೇಔಟಿನ ನಂದಿನಿ ಲೇಔಟ್ ಪಕ್ಕದಲ್ಲಿ ನಾನು ಹೇಳಿದೆ, ನೀವೊಂದು ನಾನು ಹಾರ್ಮೋನಿಯಂ ತಕ್ಕೊಡ್ತೀನಿ, ತಬಲಾ ತಕ್ಕೊಡ್ತೀನಿ, ನೀವು ಭಜನೆ ಮಾಡಿ, ಸಂಗೀತ ಹೇಳ್ಕೊಡಿ, ಭಜನೆ ಹೇಳ್ಕೊಡಿ. ಸರ್ ಬರಲ್ಲ ಸರ್. ಬರಲ್ಲ ಅಂದಮೇಲೆ ಮತ್ತು ಏನೇನು ಮಾಡ್ತೀರಿ ದೇವಸ್ಥಾನದಲ್ಲಿ? ನೀವು ಪುರೋಹಿತರು ಕೊಟ್ಬಿಟ್ಟು ನೀವು ಪುರೋಹಿತರು ಪೂಜೆ ಮಾಡಿದ್ದು ಅಷ್ಟಕ್ಕೆ ಸೀಮಿತನ? ನಮ್ಮ ಜನಗಳಿಗೆ ಸಂಸ್ಕಾರ ಕೊಡ್ರಿ. ಭಗವದ್ಗೀತೆ ಅಂದ್ರೇನು, ಭಾಗವತ ಅಂದ್ರೇನು, ಅಥವಾ ಬೇಡ ಹೋಗಲಿ ಏನಂತ ನಮ್ಮ ರಾಮಾಯಣ ಮಹಾಭಾರತ ಕಥೆಗಳನ್ನ ಹೇಳ್ಕೊಡಿ. ನಮಗೆ ನಂಗೆ ಇನ್ನೂ ಚೆನ್ನಾಗಿ ನೆನಪಿದೆ, ರಾ ರಾಜ ಕೊಳ್ಳೇಗಾಲದಲ್ಲಿ ಶಬ್ದಮಂಜರಿ, ಅಮರಕೋಶ ಇವೆಲ್ಲವನ್ನು ರಾಮಂದಿರದಲ್ಲಿ ಹೇಳ್ಕೊಡ್ತಾಯಿದ್ರು. ನಾನು ಹೇಳೋದು ಏಳರಿಂದ ಎಂಟನೇ ಕ್ಲಾಸ್ ಸ್ಟೂಡೆಂಟ್ ಇರುವಾಗ. ಇವತ್ತು ಕಾವೇರಿ ನದಿಗೆ ಹೋಗ್ಬೇಕಾದ್ರೆ ಬಲಗಡೆ ಇದ್ದಿದೆ ಏನು ಸ್ಪಿರಿಚುವಲ್ ಸ ಇದು ಬ ರಾಮಂದಿರ. ನಾವು ಕೇವಲ ಭೌತಿಕವಾಗಿ ಮಾಡೋದಲ್ಲ, ಭೌತಿಕವಾಗಿ ಇರಬೇಕು. ಈಗ ಒಂದನೇ ಕ್ಲಾಸಿಂದ ಎರಡನೇ ಕ್ಲಾಸ್ಗೆ ಹೋಗಬೇಕು, ಎರಡನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ಗೆ, ಹತ್ತನೇ ಕ್ಲಾಸಿಂದ ಡಿಗ್ರಿಗೆ ಹೋಗ್ಬೇಕು, ಡಿಗ್ರಿಯಿಂದ ಮಾಸ್ಟರ್ ಡಿಗ್ರಿ. ಮೂರ್ತಿ ಪೂಜೆ ಇರಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ. ಮೂರ್ತಿ ಪೂಜೆ ಜೊತೆ ಜೊತೆಗೆ ಆತ್ಮ ಇದ್ದಾನೆ, ಪರಮಾತ್ಮ ಇದ್ದಾನೆ. ಆತ್ಮಗೂ ಪರಮಾತ್ಮಗೂ ಜೋಡಿಸ್ತಕ್ಕಂಥ ಪ್ರಕ್ರಿಯೆ ಆಗಬೇಕು, ರಿಯಲೈಸೇಷನ್ ಆಗಬೇಕು. ಇದು ಆಧ್ಯಾತ್ಮದಲ್ಲಿ ಲಿಟಲ್ ಹೈಯರ್ ಇದು. ಅದನ್ನೇ ಧ್ಯಾನ ಅನ್ನೋದು, ಅದನ್ನೇ ಮೆಡಿಟೇಷನ್ ಅನ್ನೋದು, ಅದನ್ನೇ ಯೋಗ ಅನ್ನೋದು. ದೈಹಿಕವಾಗಿ ಮಾನಸಿಕವಾಗಿ ಜೋಡಿಸ್ತಕ್ಕಂಥ ಇವೆಲ್ಲ ಆಗಬೇಕು. ಇವೆಲ್ಲವೂ ಸಹ ನನಗೆ ಚಿಕ್ಕಂದಲ್ಲಿ ಮಲ್ಲಾಡಿಹಳ್ಳಿ ರಾಘವೇಂದ್ರ ಸ್ವಾಮಿಗಳ ಗುರುಗಳು ನಮ್ಮ ತಂದೆ ಪರಿಚಯ ಮಾಡಿದ್ರು, ಅಂದರೆ ಪುಸ್ತಕದ ಮುಖೇನ ಪರಿಚಯ ಮಾಡಿಕೊಡೋದು, ಯೋಗ ಪರಿಚಯ ಆಯಿತು. ಹೀಗಾಗಿ ನಾನಿವತ್ತು ಮಂಜುನಾಥ ಸ್ವಾಮಿ ದೇವಸ್ಥಾನ ಇದೆ ನಮ್ಮ ಮಂಜುನಾಥ್ ನಗರದಲ್ಲಿ, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ. ಅಲ್ಲೂ ಅಷ್ಟೇ, ಅಲ್ಲಿ ಏನಿವತ್ತು ನವಗ್ರಹ ವೃಕ್ಷಗಳಿವೆ.
ನಾವು ಬನ್ನಿ ಮರ ಪೂಜೆ ಮಾಡ್ತೀವಿ ನವರಾತ್ರಿನಲ್ಲಿ, ಮೈಸೂರು ಮಹಾರಾಜರು ಪೂಜೆ ಮಾಡ್ತಾರೆ. ಬನ್ನಿ ಕೊಟ್ಟು ಬನ್ನಿ ಹಂಚ್ತೇವೆ, ಬನ್ನಿ ಮರ ಕಡಿತೇವೆ. ಸಿ ಆ ಶ್ಲೋಕಗಳನ್ನ ಅರಳಿ ಮರ ಸುತ್ತೋದಕ್ಕೆ ಏನು ಅಂತ ಹೇಳ್ಬೇಕಲ್ಲ, ಅರಳಿ ಮರದಲ್ಲಿ ಏನೇನು ಇರಬೇಕು ಆ ಸತ್ಯವನ್ನು ನಮ್ಮ ಯುವಜನರ ಮುಂದೆ ಇಡಬೇಕು. ಬರೀ ಹೇಳಿದ್ರೆ ಸಾಲದು, ನಾವು ಪ್ರಾಕ್ಟೀಸ್ ಮಾಡಬೇಕು. ಎಷ್ಟು ಆಕ್ಸಿಜನ್ ಬರುತ್ತೆ, ಆ ಬೇವಿನ ಮರದಲ್ಲಿ ಏನು ಬರುತ್ತೆ, ಹತ್ತಿ ಮರದಲ್ಲಿ ಏನು ಬರುತ್ತೆ. ಇವತ್ತು ಬನ್ನಿ ಮರಕ್ಕೆ ಒಂದು ಶ್ಲೋಕ ಇದೆ, ನಾನು ಹೇಳಿದೆ ಒಂದು ಶ್ಲೋಕಲ್ಲಿ ಬರೆದಿಡಿ. ಶಮಿ ಶಮಯದೆ ಪಾಪಂ ಶಮಿ ಶತ್ರು ನಿವಾರಣಂ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶನಂ ತ್ರಿದಳಂ ತ್ರಿಗುಣಾಕಾರಂ ತ್ರಿನೇತ್ರಂ ಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ನಿಮಗೆ ಆ ಬಿಲ್ವಪತ್ರೆಯ ಮೂರು ದಳಗಳನ್ನು ಸೇವಿಸಿದ್ರೆ, ಆ ಗಾಳಿನ ಆಸ್ವಾದ ಮಾಡಿದರೆ, ಅರಳಿ ಮರದ ಗಾಳಿಯನ್ನು ಕುಡಿದ್ರೆ ಅನಾರೋಗ್ಯ ಆರೋಗ್ಯವಂತ ಆಗ್ತಾನೆ. ಮತ್ತು ಆ ಸ್ಪಿರಿಚುವಲ್ ಅಟ್ಮಾಸ್ಫಿಯರ್, ಅದಕ್ಕೆ ಪಂಚವಟಿ ಅಂತ ಹೇಳೋದು. ಸೊ ಸ್ಪಿರಿಚುಯಾಲಿಟಿ ನನ್ನ ತುಂಬ ಇಷ್ಟವಾದಂಥ. ನಾನು ಇವತ್ತೇನಾದ್ರು ಇವತ್ತು ಜೀವಂತವಾಗಿದ್ದೀನಿ, ಮಾನಸಿಕವಾಗಿ ಸದೃಢನಾಗಿದ್ದೇನೆ, ದೈಹಿಕವಾಗಿ ಸದೃಢನಾಗಿದ್ದೇನೆ ಅಂದರೆ ಅದಕ್ಕೆ ಕಾರಣ ಆಧ್ಯಾತ್ಮದ ನನಗೆ ನನಗೆ ಚಿಕ್ಕಂದಿನಲ್ಲಿ ಹಿರೀಕರು ಮತ್ತು ಕೊಂಡಿರ್ತಕ್ಕ ನಮ್ಮ ಗುರುಗಳು ಎಲ್ಲರೂ ನನಗೆ ಆ ರೀತಿಯಾದ ಶಕ್ತಿಯನ್ನು ತುಂಬಿದ್ದಾರೆ. ಇವತ್ತು ಸಹಜ ಯೋಗ ಮಾಡ್ತೇನೆ, ವಿಹಂಗಮ ಯೋಗ, ಗಾಯತ್ರಿ ಮಂತ್ರದ ಮುಖೇನ ಜಪ ಮಾಡ್ತೇನೆ. ಸೊ ನಾವು ಅಂದ್ಕೊಡ್ಬೇಕು ಕೆಲವೊಂದು ಕಡೆ. ನಿಮ್ಮ ರಾಮಚಂದ್ರ ಮಿಷನ್ ನಿಮ್ಗೆ ಗೊತ್ತಿರ್ಬೋದು, ಬನಶಂಕರಿನಲ್ಲಿ ಒಕ್ಕಲಿಗ ಮೆಡಿಕಲ್ ಕಾಲೇಜ್ ಹಾಸ್ಟೆಲ್ ಹಿಂಭಾಗದಲ್ಲಿದೆ. ಅಲ್ಲಿ ಇದು ಓ ಮಾಸ್ಟರ್ ಹೇಳ್ತೇವೆ ನಾವೊಂದು ಹೇಳ್ತೇವೆ, we are at ಬಸ್ಲಿ ಏನು ಹೇಳ್ತೇವೆ ನಾವು, you have wasted your life in seeking pleasure of flesh and worldly pride, the dark clouds of death is before you. O master, let me not perish in this ocean ಅಂತ. ನಮ್ಗೆ ಗೊತ್ತಿಲ್ಲದೆ ಯುವಕರಾಗಿದ್ದಾಗ, ಮಧ್ಯಮ ವಯಸ್ಸಾಗಿದ್ದಾಗ, ಸಂಸಾರ ಕಟ್ಕೊಂಡ್ಮೇಲೆ ಆಮೇಲೆ ಕ್ರಮೇಣ ಒಂದು ಒಂದು ಹೂವು ಕಾಯಾಗಿ ಕಾಯಾಗಿ ಹಣ್ಣಾಗಿ ಆಮೇಲೆ ಬಿಟ್ಟೋಗುತ್ತಲ್ಲ, ಹಾಗೆ ನಮ್ಮ ಜೀವನವೂ ಅಷ್ಟೇ. ಆದರೆ ಈ ಜಿ ಈ ಅವಧಿನಲ್ಲಿ, ಈ ಪೀರಿಯಡ್ನಲ್ಲಿ ಏನೇನು ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ. ಆಧ್ಯಾತ್ಮಿಕದ ತಳಹದಿ ಇರ್ತಕ್ಕಂಥದ್ದು ಭಾರತದ ಸಂಸ್ಕೃತಿ. ಎಷ್ಟೋ ದೇಶಗಳ ಸಂಸ್ಕೃತಿ. ನಾನು ಭಾರತ ಅಂತ ಹೇಳಿದೆ, ಅದು ಜಪಾನಲ್ಲಿ ಬೌದ್ಧಿಸಮ್ ನೋಡ್ತೇವೆ, ಚೈನಾಲ್ಲೂ ಕೆಲವು ಕಡೆ ಬೌದ್ಧಿಸಮ್ ನೋಡ್ತೇವೆ, ಟಿಬೆಟಲ್ಲಿ ನೋಡ್ತೇವೆ, ಅಥವಾ ಎಲ್ಲ ಇಸ್ಲಾಮಿಸಮಲ್ಲಿ ಮಾಡ್ತಾರೆ, ಜೋರಿಸಮ್ ಮಾಡ್ತಾರೆ, ಜೈನಿಸಮಲ್ಲಿ ನೋಡ್ತೇವೆ, ಬುದ್ಧಿಸಮಲ್ಲಿ ನೋಡ್ತೇವೆ. ಎಲ್ಲವನ್ನು ತಳಹದಿ, ಆದರೆ ನಿಜವಾದ ಸಾರವನ್ನು ಇವತ್ತು ಬಿಟ್ಟೋಗ್ಬಿಟ್ಟಿದೆ. ನಾನು ಮೊನ್ನೆ ಒಬ್ಬರು ಗುರುಗಳಿಗೆ ಹೇಳಿದೆ, ಸು ಗುರುಗಳೇ ನೀವು ಸರ್ವಧರ್ಮ ಸಮ್ಮೇಳನ ಮಾಡಿ. ಇವತ್ತು ಧರ್ಮ ಧರ್ಮಗಳ ಹೆಸರುಗಳಲ್ಲಿ ಕಿತ್ತಾಡ್ತಾ ಇದ್ದಾರೆ, ಧರ್ಮದ ಸಾರವನ್ನೇ ಮರೆತುಬಿಟ್ಟಿದ್ದಾರೆ. ಬಸವಣ್ಣವ್ರು ಹೇಳಿದ್ರಲ್ಲ, ದಯವೇ, ಬಸವಣ್ಣವ್ರು ಹೇಳಿದ್ದೆ, ದಯವೇ ಧರ್ಮದ ಮೂಲವಯ್ಯ, ದಯವಿಲ್ಲದ ಧರ್ಮ ಯಾವುದಯ್ಯ. ಇವತ್ತು ದಯದ್ದು ಬಿಟ್ಬಿಟ್ರು.
ದಯೆನೇ actually the basis of all foundation of religion ಅಂತ ಹೇಳಿದರು. ವಿವೇಕಾನಂದರು ಇನ್ನೊಂದು ಮಾತು ಹೇಳಿದರು, the whole essence of religion is not in its scriptures, in its practice. To be good and to do good is the whole essence of religion ಹೇಳಿದರು. ಧರ್ಮದ ರಹಸ್ಯ ಅಡಗಿರುವುದು ಅದರ ಸಿದ್ಧಾಂತಗಳಲ್ಲ, ಅದರ ಅನುಷ್ಠಾನದಲ್ಲಿ. ಒಳ್ಳೆಯವನಾಗಿರುವುದು ಮತ್ತು ಒಳ್ಳೆಯದನ್ನು ಮಾಡುವುದೇ ಧರ್ಮದ ರಹಸ್ಯ ಅಂತ ಹೇಳಿದರು. ಇವತ್ತು ನೋಡ್ತಾ ಇದ್ದೀವಿ, ಬೇಜಾರಾಗುತ್ತೆ. ಎಲ್ಲೋ ಅಂದ ತಕ್ಷಣ ಪರಸ್ಪರ ಇನ್ನೊಂದು ಇನ್ನೊಬ್ಬ ಮನುಷ್ಯನ ಅಥವಾ ಇನ್ನೊಂದು ಧರ್ಮದ ಸಾರವನ್ನು ಗೌರವ ಕೊಡದೆ ಯಾವ ಅವನ ಮನುಷ್ಯ ಅಥವಾ ಯಾವ ಧರ್ಮ ಅದನ್ನು ಹೇಳುತ್ತೆ. ಸೊ ರಿಲಿಜನ್ ಅಂತಕ್ಕಂಥದ್ದು ಮನುಷ್ಯನನ್ನು ಮನುಷ್ಯನಾಗಿ ಮಾಡಬೇಕೇ ಹೊರತು ಮನುಷ್ಯನನ್ನು ಮೃಗಕ್ಕಿಂತ ಕಡೆಯಾಗಿ ಮಾಡಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಆಧ್ಯಾತ್ಮದ ಪ್ರತಿನಿತ್ಯ ಒಂದು ಭಗವದ್ಗೀತೆ ಶ್ಲೋಕವನ್ನು ನಾನು ಓದ್ತೇನೆ ಮತ್ತು ಮಂಕುತಿಮ್ಮನ ಕಗ್ಗವನ್ನು ನಾನು ಕೇಳ್ತೇನೆ ಮತ್ತು ಯಾವುದೇ ಧರ್ಮದಲ್ಲಿ ಒಳ್ಳೆಯದನ್ನು ನಾನು ಸ್ವೀಕರಿಸ್ತೇನೆ, ಗೌರವಿಸ್ತೇನೆ ಅಂತ ಹೇಳಿ ಬಯಸ್ತೇನೆ.